ಗೋಣಿಕೊಪ್ಪ ನಗರ ಯುವ ಕಾಂಗ್ರೆಸ್ ವತಿಯಿಂದ ವಿಜಯೋತ್ಸವ. ಗೋಣಿಕೊಪ್ಪ ಬಸ್ ನಿಲ್ದಾಣದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ ಯುವ ಕಾಂಗ್ರೆಸ್ ಕಾರ್ಯಕರ್ತರು. ಯುವ ಕಾಂಗ್ರೆಸ್ನ ಜೀವಿತ್ ಮುಂದಾಳತ್ವದಲ್ಲಿ ನಡೆದ ವಿಜಯೋತ್ಸವ. ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾಗಿ ಜಮ್ಮಡ ಸೋಮಣ್ಣ ಆಯ್ಕೆ. ಪೊನ್ನಂಪೇಟೆ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮಲ್ಲಂಡ ಪಿ ಧ್ಯಾನ್ ದೇವಯ್ಯಗೆ ಅಭೂತಪೂರ್ವ ಜಯ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಪಟ್ಟಡ ರಕ್ಷಿತ್ ಚಂಗಪ್ಪ ಗೆಲುವು. ಪಕ್ಷದ ಆಂತರಿಕ ಚುನಾವಣೆಯಲ್ಲಿ ಕಾರ್ಯಕರ್ತರ ಶ್ರಮ ಶ್ಲಾಘನೀಯ ಎಂದ ಜೆ ಕೆ ಸೋಮಣ್ಣ. ಯುವ ಕಾಂಗ್ರೆಸ್ ಅನ್ನು ಮತ್ತಷ್ಟು ಬಲಗೊಳಿಸುವ ಇಂಗಿತ ವ್ಯಕ್ತಪಡಿಸಿದ ಮಲ್ಲಂಡ ಧ್ಯಾನ್ ದೇವಯ್ಯ. ಕ್ಷೇತ್ರದಲ್ಲಿ ಹಿರಿಯರ ಮಾರ್ಗದರ್ಶನದಲ್ಲಿ ಪಕ್ಷ ಸಂಘಟನೆ ಮಾಡುವ ವಿಶ್ವಾಸ ವ್ಯಕ್ತಪಡಿಸಿದ ಪಟ್ಟಡ ರಕ್ಷಿತ್ ಚಂಗಪ್ಪ. ವಿಜಯೋತ್ಸವದಲ್ಲಿ ಯುವ ಕಾಂಗ್ರೆಸ್ ಪ್ರಮುಖರಾದ ಕುಣಿಯಂಡ ಮುತ್ತಣ್ಣ, ಶರವಣ, ಅನ್ಸಿರ್, ಅಮೀನ್, ಶಾಹಿಲ್ ಮುಂತಾದವರು ಭಾಗಿ.
Thank you. Piece, piece, piece cut ಮಾಡಿ, ಪೀಸ್ ಕಟ್ ಮಾಡಿ. Thank you so much. Thank you so much. Thank you. Thank you.
J K ಸೋಮಣ್ಣಕ್ಕೆ, ರಕ್ಷಿತ್ ಸೋಮಣ್ಣಕ್ಕೆ, ಯೂತ್ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ಗೆ. ಯೂತ್ ಕಾಂಗ್ರೆಸ್ಗೆ.
ಈ ಒಂದು ಸಂದರ್ಭದಲ್ಲಿ ನಾನು ಏನು ಹೇಳಲಿಕ್ಕೆ ಬಯಸ್ತೇನೆ ಅಂದ್ರೆ, ಈ ಒಂದು ಚುನಾವಣೆಯಲ್ಲಿ ಸಿಕ್ಕಿದಂತ ಜಯ ನಂದಲ್ಲ, ಇದು ಯುವ ಕಾಂಗ್ರೆಸ್ನಲ್ಲಿ ಪಾಲ್ಗೊಂಡಂತ ಎಲ್ಲ ಕಾರ್ಯಕರ್ತರದ್ದು ಹಾಗೂ ಯುವ ಕಾಂಗ್ರೆಸ್ನಲ್ಲಿ ನಮ್ಮ ಚುನಾವಣೆಯ ಸಂದರ್ಭದಲ್ಲಿ ಪಾಲ್ಗೊಂಡ ಎಲ್ಲ ನನ್ನ ಯುವ ಮಿತ್ರರು. ನನ್ನ ಒಬ್ಬನ ಜಯ ಅಲ್ಲ ಇದು, ಯೂತ್ ಕಾಂಗ್ರೆಸ್, ಕಾಂಗ್ರೆಸ್ ಪಕ್ಷದ ಹಾಗೂ ನನ್ನ ಮಿತ್ರರ ಎಲ್ಲರ ಜಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ನನ್ನ ಈ ಯೂತ್ ಕಾಂಗ್ರೆಸ್ ಎಲೆಕ್ಷನ್ನಲ್ಲಿ ನನ್ನ ಗೆಲುವಿನಲ್ಲಿ ಗೆಲುವು ಗೆಲುವಿಗೆ ಸಹಕಾರ ಮಾಡಿದಂಥ ಎಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಸರ್, ಪಕ್ಷದ ಬೆಳವಣಿಗೆ ಯೂತ್ ವಿಶೇಷವಾಗಿ ಕೊಡಗಿನಲ್ಲಿ ಯಾವ ರೀತಿ ಆಗುತ್ತೆ ಅಂತೇಳಿ?
ಇದು ನಮ್ಮ ವರಿಷ್ಠರ ಆ, ಅನುಮತಿ ಹಾಗೂ ಅವರ ಡೈರೆಕ್ಷನ್ ಅಲ್ಲಿ ನಾವು ನೆಕ್ಸ್ಟ್ ಝೋನ್ಗಳಲ್ಲಿ ಹಾಗೂ ಎಲ್ಲ ವಲಯಗಳಲ್ಲಿ ನಾವು ಅಧ್ಯಕ್ಷರನ್ನ ಹಾಗೂ ಸಂಘ- ಸಂಘಟನೆಯನ್ನ ಸಂಘಟನೆಯನ್ನು ಮಾಡಲಿಕ್ಕೆ ನಾವು ಮುಂದಾಗ್ತಾ ಇದ್ದೇವೆ.
ನಮಸ್ಕಾರ. ಇವತ್ತು ಆಗಸ್ಟ್ ಇಪ್ಪತ್ತರಿಂದ ಸೆಪ್ಟೆಂಬರ್ ಇಪ್ಪತ್ತು ತನಕ ಏನು ಯುವ ಕಾಂಗ್ರೆಸ್ ಚುನಾವಣೆ ರಾಜ್ಯಾದ್ಯಂತ ನಡೆದಿದೆ, ಅದರಲ್ಲಿ ಹಗಲು ರಾತ್ರಿ ಅಂತ ನಮ್ಮ ಯುವಕರು ನನ್ನ ಗೆಲುವಿಗೆ ಹಾಗೂ ನಮ್ಮ ತಂಡದ ಗೆಲುವಿಗೆ ಶ್ರಮವನ್ನು ಪಟ್ಟಿದ್ದಾರೆ. ಯಾವುದೇ ಜಾತಿ ಭೇದ ಇಲ್ಲದೆ ಪಕ್ಷಾತೀತವಾಗಿ ಹಗಲು ರಾತ್ರಿ ನಮಗೆ ಅವರು ಸಂಪೂರ್ಣ ಬೆಂಬಲವನ್ನು ನೀಡಿದ್ದಾರೆ. ಅವರ hundred percent I try to give my hundred percent ಅಂತ ಹೇಳ್ತಾ, ಅವ್ರ ಜೊತೆಗೆ ಅವ್ರ ಕಷ್ಟಕ್ಕೆ ನಾನು ನಿಲ್ತೇನೆ, ಅವ್ರ ಜೊತೆಲಿ ನಾನು ಸದಾ ಇರ್ತೇನೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಕಟ್ಟುವ ಹಾಗೂ ಆ, ಪೊನ್ನಣ್ಣ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮುಂದೆ ಹೋಗ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಕ್ಷಿತ್ ಚಂಗಪ್ಪ. ತಮ್ಮೆಲ್ಲರಿಗೂ ತಿಳಿದಿರುವಂತೆ ಯುವ ಕಾಂಗ್ರೆಸ್ ಎಲೆಕ್ಷನ್ ರಿಸಲ್ಟ್ಸ್ ನಿನ್ನೆ ರಾತ್ರಿ ಬಂದು, ನಮ್ಮ ಒಂದು ತಿಂಗಳ ತುಂಬ ಸುಮಾರು ಒಂದು ತಿಂಗಳು ನಡೆದ ಎಲೆಕ್ಷನಲ್ಲಿ ನಮಗೆ ಅಸೆಂಬ್ಲಿ ಜಿಲ್ಲಾದ್ಯಂತ ಅನೇಕ ಯುವಕರು ಸಪೋರ್ಟ್ ಮಾಡಿದ್ದಾರೆ. ನಮಗೋಸ್ಕರ ಕಷ್ಟಪಟ್ಬಿಟ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ thanks, ಧನ್ಯವಾದಗಳು. ಅದೇ ರೀತಿ ಇನ್ನು ಮುಂದೆ ಬರೋ ದಿವಸಗಳಲ್ಲಿ ಜಿಲ್ಲಾದ್ಯಂತ ಯುವ ಕಾಂಗ್ರೆಸ್ನ ಬಲಿಷ್ಠವಾಗಿ ಕಟ್ತೀವಿ, ನಮ್ಮ ಕೈಯಲ್ಲಾದಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಜೈ ಕಾಂಗ್ರೆಸ್.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.